ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಗಂಡ ಹೆಂಡತಿ ಸಂಬಂಧ ಅನ್ನೋದು ಏಳೇಳು ಜನ್ಮದ ಋಣಾನುಬಂಧ ಅಂತಾರೆ. ಯಾಕಂದ್ರೆ ಗಂಡ ಹೆಂಡತಿ ಆಗಬೇಕು ಅಂದ್ರೆ ಋಣಾನುಬಂಧ ಇದ್ದವರು ಮಾತ್ರ ಸತಿಪತಿಗಳಾಗೋದು ಅನ್ನೋ ಮಾತಿದೆ. ಯಾಕಂದ್ರೆ ಹುಡುಗನದ್ದು ಯಾವುದೋ ಊರು, ಹುಡುಗಿಯದ್ದು ಇನ್ಯಾವುದೋ ಊರು, ಗೊತ್ತು ಪರಿಚಯ ಇರಲ್ಲ, ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಗೊತ್ತಿರಲ್ಲ, ಎಲ್ಲೋ ಹುಟ್ಟಿ ಇನ್ನೆಲ್ಲೋ ಸಂಸಾರ ಶುರು ಮಾಡ್ತಾರೆ. ಇಂಥ ಅನುಬಂಧ ಆಗಬೇಕು ಅಂದ್ರೆ ನಿಜವಾಗ್ಲೂ ಋಣಾನುಬಂಧ ಇರ್ಲೇಬೇಕು ಬಿಡಿ. ಆದ್ರೆ ಈಗೀಗೆಲ್ಲ ಮದ್ವೆ ಅನ್ನೋ ಪದಕ್ಕೆ ಬೆಲೆ ಇಲ್ಲದಂತಾಗಿದೆ. ಅದ್ರಲ್ಲೂ ಈ ಸಿನಿಮಾ ಮಂದಿ, ರಾಜಕೀಯ ಮಂದಿ ಪಾಲಿಗೆ ಮದ್ವೆ ಅನ್ನೋ ಬಂಧ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಯಾವಾಗ ಮದ್ವೆ ಆಗ್ತಾರೋ ಯಾವಾಗ ಡಿವೋರ್ಸ್ ಆಗ್ತಾರೋ ಹೇಳೋದಿಕ್ಕಾಗಲ್ಲ. ಏಳೇಳು ಜನ್ಮಕ್ಕೂ ಜೊತೆಗಿರ್ತೀವಿ ಅಂತ ಕೈ ಹಿಡಿಯೋರೆ ಏಳು ವರ್ಷವೂ ಸಂಸಾರ ಮಾಡಲ್ಲ. ನಮ್ಮ ಕಣ್ಮುಂದೆ ಇಂಥ ಉದಾಹರಣೆ ಸಾಕಷ್ಟಿದೆ. ಆದ್ರೆ ಇಂಥವರ ಮಧ್ಯೆ ತುಂಬಾ ವಿಭಿನ್ನವಾಗಿ ನಿಲ್ಲೋರು ನಟ ವಿಜಯ್ ರಾಘವೇಂದ್ರ. ಗಂಡ ಹೆಂಡತಿ ಸಂಬಂಧ ಏನು ಅನ್ನೋದನ್ನ ತೋರಿಸ್ಕೊಟ್ಟವರು ಇವರು. ಹೆಂಡತಿ ಇದ್ದಾಗ್ಲೇ ಇನ್ನೊಂದು ಸಂಬಂಧಕ್ಕೆ ಜೋತ್ ಬೀಳೋ ಅದೆಷ್ಟೋ ಜನರ ಮಧ್ಯೆ ವಿಜಯ್ ರಾಘವೇಂದ್ರ ತುಂಬಾನೇ ದೊಡ್ಡ ವ್ಯಕ್ತಿತ್ವದಲ್ಲಿ ನಿಲ್ತಾರೆ. ಸ್ಪಂದನಾ ಸಾವನ್ನಪ್ಪಿ ಎರಡು ವರ್ಷ ಆದ್ರು ಇವತ್ತಿಗೂ ಪತ್ನಿ ನೆನಪಲ್ಲೇ ಬದುಕಿನ ಬಂಡಿ ಸಾಗಿಸ್ತಿದ್ದಾರೆ. ನಟ ವಿಜಯ್ ರಾಘವೇಂದ್ರ ತಮ್ಮ ಹೆಂಡತಿ ಬಗ್ಗೆ ತುಂಬಾ ಹೇಳ್ಕೊಂಡಿದ್ದಾರೆ. ಅವರ ಜೊತೆ ಒಡನಾಟ ಹೇಗಿತ್ತು, ಮನೆಯಲ್ಲಿ ಹೇಗಿದ್ರು, ಲವ್ ಮ್ಯಾರೇಜ್ ಆಗಿದ್ ಹೇಗೆ, ಹೀಗೆ ಹತ್ತಾರು ವಿಷಯಗಳನ್ನ ತಾವೇ ಹೇಳ್ಕೊಂಡಿದ್ದಿದೆ. ಆದ್ರೀಗ ಫಾರ್ the first time, ಅದರಲ್ಲೂ ಸ್ಪಂದನಾ ಸಾವನ್ನಪ್ಪಿ ಎರಡು ವರ್ಷದ ಬಳಿಕ ಒಂದಿಷ್ಟು ವಿಷಯ ಹಂಚ್ಕೊಂಡಿದ್ದಾರೆ. ಕನಸಲ್ಲಿ ಬರೋ ಸ್ಪಂದನ ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ವಿಜಯ್ ರಾಘವೇಂದ್ರ ಅವರ ಪತ್ನಿ ಸ್ಪಂದನಾ ಸಾವನ್ನಪ್ಪಿ ಎರಡು ವರ್ಷಗಳೇ ಕಳೆದೋಯ್ತು. ಮೊನ್ನೆ ಮೊನ್ನೆ ತಾನೆ ಸ್ಪಂದನಾ ಸಾವಿನ ಸುದ್ದಿ ಮಾಡ್ದಂತಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಸ್ಪಂದನಾ ದುರಂತ ಅಂತ್ಯ ಕಂಡಿದ್ರು. ಸ್ನೇಹಿತೆಯರೊಟ್ಟಿಗೆ ಬ್ಯಾಂಕಾಕ್ ಪ್ರವಾಸಕ್ಕೆ ಹೋಗಿದ್ದ ಸ್ಪಂದನಾ ಅಲ್ಲೇ ಸಾವಿನ ಮನೆ ಸೇರಿದ್ರು. ಖುಷಿ ಖುಷಿಯಾಗಿದ್ದವರಿಗೆ ಹೃದಯಾಘಾತ ಆಗ್ತಾ ಇದ್ದಂತೆ ಒಂದೇ ಒಂದು ಮಾತನಾಡದೆ ಜೀವ ಬಿಟ್ಟಿದ್ರು. ಸ್ಪಂದನಾ ಅವರ ಈ ಅಕಾಲಿಕ ಸಾವು ಎಲ್ರನ್ನೂ ಆಘಾತಕ್ಕೀಡು ಮಾಡಿತ್ತು. ಜೀವಕ್ಕೆ ಜೀವ ಅಂತ ಪತ್ನಿಯನ್ನ ಪ್ರೀತಿಸ್ತಾ ಇದ್ದ ವಿಜಯ್ ರಾಘವೇಂದ್ರ ಇವತ್ತಿಗೂ ಪತ್ನಿ ನೆನಪಲ್ಲೇ ಜೀವನ ಸಾಗಿಸ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಪತ್ನಿ ಜೊತೆಗಿನ ಫೋಟೋಗಳನ್ನ ಹಾಕಿ ತಮ್ಮ ಹಳೆ ದಿನಗಳನ್ನ ಮೆಲುಕು ಹಾಕ್ತಾನೆ ಇರ್ತಾರೆ. ಸ್ಪಂದನ ಜೊತೆಗಿಲ್ಲ ಅನ್ನೋದು ಬಿಟ್ರೆ ಅವರ ನೆನಪು, ಅವರು ಕೊಟ್ಟು ಹೋದ ಖುಷಿ ವಿಜಯ್ ಪಾಲಿಗೆ ಯಾವತ್ತೂ ಶಾಶ್ವತ. ಹೀಗಾಗಿ ಗಂಡನ ಕನಸಲ್ಲಿ ಆಗಾಗ ಬರ್ತಾನೆ ಇರ್ತಾರೆ. ವಿಜಯ್ ರಾಘವೇಂದ್ರ ಅವರ ಕನಸಲ್ಲಿ ಸ್ಪಂದನ ಯಾವಾಗ್ಲೂ ಬರ್ತಾನೆ ಇರ್ತಾರಂತೆ.
ಅದೇ ನಗು ಮುಖದಲ್ಲೇ ಕನಸಲ್ಲೂ ಬಂದು ಹೋಗ್ತಾಳೆ. ಎಲ್ರಿಗೂ ಆಕೆ ಇಷ್ಟ ಆಗ್ತಿದ್ದೆ ಆ ನಗು ಮುಖದಿಂದಾಗಿ. ಅದೇ ರೀತಿ ಕನ್ಸಲ್ಲಿಯೂ ಬರ್ತಾರೆ. ನನ್ನ ಪತ್ನಿ ನನ್ ಜೊತೆಗೆ ಇದ್ದಾಳೆ ಅನ್ಸ್ಬಿಡುತ್ತೆ. ಇವತ್ತು ನಾನು ಹೀಗ್ ಬದುಕ್ತಿದೀನಿ ಅಂದ್ರೆ ಅದಕ್ಕೆ ಅವಳೇ ಕಾರಣ. ನನ್ನನ್ನ ಈ ರೀತಿ ಅವಳೇ ತಯಾರ್ ಮಾಡಿ ಬಿಟ್ಟು ಹೋದ್ಲು. ಇದು ಜೀವನ, ಇದು ವಾಸ್ತವ ಅಂತ ಸದಾ ಹೇಳ್ತಾ ಇದ್ಲು. ಈಗ ಅದನ್ನೆಲ್ಲ ನೆನಪಿಸಿಕೊಂಡಾಗ ಹೌದಲ್ಲ ಅನ್ಸುತ್ತೆ. ಸ್ಪಂದನ ಇಲ್ಲದೆ ಈಗ ಮನೆಯಲ್ಲಿ ಎಲ್ಲವೂ ಖಾಲಿ ಖಾಲಿ ಆಗಿದೆ. ನನ್ನ ಈ ಪರಿಸ್ಥಿತಿಯಲ್ಲಿ ತುಂಬಾ ಜನ ಧೈರ್ಯ ಹೇಳಿದ್ದಾರೆ. ಆಗಿದ್ದಾಯ್ತು, ಜೀವನದಲ್ಲಿ ಮುಂದಕ್ ಹೋಗು ಅನ್ನೋ ಒತ್ತಾಯ ನಿತ್ಯ ಬರುತ್ತಾನೆ ಇರುತ್ತೆ. ನಿಮ್ಮಂತ ಗಂಡನೇ ಇಲ್ಲ, ನೀವೊಬ್ಬ ಅದ್ಭುತ ಗಂಡ ಅಂತ ತುಂಬಾ ಜನ ಹೇಳ್ತಾರೆ. ಆದ್ರೆ ಅದೆಲ್ಲ ಸುಳ್ಳು. ನಾನು ಎಂಥವನು ಅಂತ ನನಗ್ ಚೆನ್ನಾಗಿ ಗೊತ್ತಿದೆ. ನಾನು ಒಳ್ಳೆ ಗಂಡ ಅಲ್ಲ, ಬದಲಿಗೆ ಸ್ಪಂದನ ಒಳ್ಳೆ ಪತ್ನಿಯಾಗಿದ್ಲು. ನನ್ನ ವಿಚಾರದಲ್ಲಿ ಅವಳು ಎಷ್ಟು ಕಾಂಪ್ರಮೈಸ್ ಆಗಿದ್ಲು ಅನ್ನೋ ಸತ್ಯ ನನಗೊಬ್ಬನಿಗ್ ಮಾತ್ರ ಗೊತ್ತು. ಆಗೋದೆಲ್ಲ ಆಯ್ತು, ಇನ್ಮೇಲಾದ್ರೂ ಮೂವ್ ಆನ್ ಆಗು ಅಂತ ಎಲ್ರೂ ಒತ್ತಾಯ ಮಾಡ್ತಾರೆ. ಆದ್ರೆ ಜೀವನದಲ್ಲಿ ಮುಂದೆ ಹೋಗೋದಿಕ್ಕೆ ನಮ್ದು ಮರೆತು ಹೋಗುವ ಸಂಬಂಧ ಅಲ್ಲ, ಬಿಟ್ಟು ಮುಂದಕ್ಕೆ ಹೋಗುವ ಸಮಯ ಇದಲ್ಲ. ಜೀವನದಲ್ಲಿ ಏನ್ ಬಂದ್ರು ಅದನ್ನ ಎದುರಿಸ್ತೀನಿ. ಜೀವನವನ್ನ ಪ್ರಶ್ನೆ ಮಾಡಲು ಹೋಗೋದಿಲ್ಲ. ಪ್ರಶ್ನೆ ಮಾಡಿದ್ರೆ ಬೇಸರ, ಕಣ್ಣೀರು ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಪ್ರಶ್ನೆ ಮಾಡೋದನ್ನೇ ಬಿಟ್ಟು ಬಿಟ್ಟಿದ್ದೀನಿ. ಜೀವನದಲ್ಲಿ ಏನ್ ಬಂದ್ರೂ ಸ್ವೀಕರಿಸ್ತೀನಿ ಅಂತ ಪತ್ನಿಯ ಅಗಲಿಕೆಯ ಕಣ್ಣೀರ್ ಹಾಕಿದ್ದಾರೆ. ನನ್ನ ಜೀವನ ಸರಿಯಾಗಿ ಹೋಗ್ತಾ ಇರುವ ಸಂದರ್ಭದಲ್ಲಿ ಒಂದೇ ಸಲಕ್ಕೆ ಭಗವಂತ ಶಾಕ್ ಕೊಟ್ಬಿಟ್ಟ, ಇಡೀ ಬದುಕನ್ನೇ ಅಲ್ಲಾಡಿಸಿ ಬಿಟ್ಟ. ಆದ್ರೆ ಆ ಟೈಮ್ನಲ್ಲಿ ನನ್ನ ಕುಟುಂಬ, ಸ್ನೇಹಿತರು ನನ್ನ ಧೈರ್ಯಕ್ಕೆ ನಿಂತ್ರು. ಸ್ಪಂದನ ಇಲ್ಲದ ದಿನವನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ ಅಂದಿದ್ದಾರೆ. ಈ ವಿಷಯದಲ್ಲಿ ವಿಜಯ್ ರಾಘವೇಂದ್ರ ನಿಜಕ್ಕೂ ಮಾದರಿಯ ವ್ಯಕ್ತಿತ್ವವಾಗಿ ನಿಲ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.